ಒಂದು ಕಡೆ ಸರ್ಕಾರಿ ಸ್ವಾಮ್ಯದ ಜಾಗವನ್ನ ಒತ್ತುವರಿ ಮಾಡಿಕೊಂಡಿರುವ ಬಲಾಢ್ಯರು, ಮತ್ತೊಂದೆಡೆ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು, ಕಂಡು ಕಾಣದ ರೀತಿಯಲ್ಲಿ ಇರುವ ದಪ್ಪ ಚರ್ಮದ ರೆವಿನ್ಯೂ ಅಧಿಕಾರಿಗಳು. ಈ ಎಲ್ಲ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿದರಗೆರೆ ಕೆರೆಯಲ್ಲಿ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಕರ್ಪೂರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿದರಗೆರೆ ಸರ್ವೆ ನಂಬರ್ 79ರಲ್ಲಿ 60 ಎಕರೆ ಕೆರೆ ಜಾಗವಿದ್ದು, ಸುಮಾರು 7ರಿಂದ 15 ಎಕರೆ 21 ಗುಂಟೆ ಜಾಗವನ್ನ ಅಕ್ಕಪಕ್ಕದ ಬಿದರಗೆರೆ, ಮುತಗಟ್ಟಿ ಇತರೆ ಜಮೀನಿನ ಮಾಲೀಕರು ಒತ್ತುವರಿ ಮಾಡಿ ಸರ್ಕಾರಕ್ಕೆ ಮಣ್ಣೇರಿಸುವ ಕೆಲಸ ಮಾಡಿದ್ದಾರೆ. ಅಧಿಕಾರಿಗಳು ಮಾತ್ರ ಕಂಡು ಕಾಣದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಇನ್ನು ಸರ್ಕಾರಿ ಅಧಿಕಾರಿಗಳೇ ಪ್ರಬಲ ಮತ್ತು ಬಲಾಢ್ಯರ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅನ್ನುವ ಅನುಮಾನ ಕಾಡ್ತಾ ಇದೆ. ಅಲ್ಲದೆ ಸರ್ಕಾರಿ ಸಂಬಳ ಪಡೆದು ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ. ಇಲ್ಲಿನ ಗ್ರಾಮಸ್ಥರು ಹೇಳುವಂತೆ ಸರ್ವೆಗೆ ಅಂತ ನೋಟಿಸ್ ಕೊಡ್ತಾರೆ. ಯಾರಾದರೂ ಸದಸ್ಯರು ಅಥವಾ ರಾಜಕಾರಣಿಗಳಿಗೆ ಕರೆ ಮಾಡಿದರೆ ಎಂತಿಷ್ಟು ಹಣ ತೆಗೆದುಕೊಂಡು ಸುಮ್ಮನಾಗ್ತಾರೆ. ಒತ್ತುವರಿ ಆಗಿರುವುದು ತಿಳಿದಿದ್ರೂ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಿದ್ದಾರೆ. ಈಗ ಕೆರೆ ಅಂಗಳದಲ್ಲಿ ನೀಲಗಿರಿ ತೋಪು ಹಾಗೂ ವ್ಯವಸಾಯವನ್ನ ಯಾವುದೇ ಅಂಜಿಕೆ ಇಲ್ಲದೆ ಮಾಡ್ತಾ ಇರೋದು ಕಂಡು ಬಂದಿದೆ. ಈ ಬಗ್ಗೆ ಆನೇಕಲ್ ತಹಶೀಲ್ದಾರ್ ಶಶಿಧರ್ ಮಾಡ್ನಾಳ್ ಕೂಡಲೇ ಎಚ್ಚೆತ್ತುಕೊಂಡು ಕೆರೆ ಸಂರಕ್ಷಣೆಯನ್ನ ಮಾಡಬೇಕು, ಸಾರ್ವಜನಿಕರ ಯಕ್ಷ ಪ್ರಶ್ನೆ. ಇನ್ನು ಕೆರೆ ಸಂರಕ್ಷಣೆ ಮಾಡಲು revenue inspector, village account, tahsildar ಏನ್ ಮಾಡ್ತಾ ಇದ್ದಾರೆ ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಪ್ರಕರಣ ಸಂಬಂಧ ಕೆರೆ ಸಂರಕ್ಷಣಾ ಸಮಿತಿ ಮಧ್ಯಪ್ರವೇಶ ಮಾಡಿ ಕೆರೆ ಉಳಿವಿಗಾಗಿ ಕೈಜೋಡಿಸಬೇಕು ಅಂತ ನಮ್ಮ K99 ಮಾಧ್ಯಮದ ಮೂಲಕ ಮಾಹಿತಿ ನೀಡ್ತಾ ಇದ್ದೇವೆ.
ಹಾಂ.
ರೋಡ್ ಪಕ್ಕದಲ್ಲಿ 14 ಗಂಟೆ ಅಷ್ಟೇ ಸ್ವಂತ ನಲ್ಲೂರು ಪುರ ಕೆರೆನೇ.
ಹಾಂ, ಅದ್ಯಾರು ನಿಮ್ಮ ಬಿದ್ರಿಗೆ ರಾಜಪ್ಪನು ಮಾಡ್ತಾವನಲ್ಲ, ಅದನ್ನು ಒತ್ತುವರಿನಾ?
ಅದು ಒತ್ತುವರಿ ಅಂದರೆ ಮ್ಯಾಲಿಂದ ಒಂದು ತುಂಡಲ್ಲಿಂದಲೇ ಒತ್ತುವರಿನೇ ಕೆರೆ ಬೈಲಿ.
ಓ, ಈ ಕಡೆ ಇರೋದೆಲ್ಲ ಒತ್ತುವರಿನೇನಾ?
ಹೌದು, ಎಲ್ಲ ಒತ್ತುವರಿ.
ಇಷ್ಟು ಲಿಸ್ಟ್ ಮಾಡೋರು ತಹಸೀಲ್ದಾರು.
ಇನ್ನು ಆ ಕಡೆ ಕೆಳಕ್ಕೆ ಅವನ ಇದರಲ್ಲಿ ಮೊದಲು ಫಸ್ಟ್ ಪ್ರಕಾಶ್ ರೆಡ್ಡಿ ಮಾಡಿ ಇದು ಬಡ್ಡಿ ಆತನ ಗದ್ದೆಪುರ ಅದು ಒತ್ತುವರಿನೇ.
ಹಾಂ, ಈ ಪ್ರಕಾಶ್ ರೆಡ್ಡಿದು ಇದು ಮಾಡಿದಾರಲ್ಲ ಅದನ್ನು.
ಅದು ಕಟ್ಟೆಯಲ್ಲಿ ಒಂದು ಕೆರೆ ಅದಲ್ಲ, ಕೆರೆ ಪಕ್ಕ ಒಂದು ಒಂದು ದಳೆಪಟ್ಟು ಮೊದಲು ನಾವೆಲ್ಲ ದನ ಕರ ಮೇಯಿಸ್ತಿದ್ದು.
ಹಾಂ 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 ನೀವು ಹಳಬ್ರು, ನಿಮ್ಗೆ ಗೊತ್ತಿರುತ್ತೆ.
ಅದಕ್ಕೆ ಹೇಳಿ ನಾನು ಇರೋದು ಹೇಳ್ದನಪ್ಪ.
ಹಾಂ, ಇವಾಗ ಈ ಕಡೆಯಿಂದ ಎಷ್ಟು ಇದು ಆ ನೀಲಗಿರಿ ತೋಪು ಗಂಟನಾ ರೋಡಿಂದ ಆ ಕಡೆಗೆ?
ಆ ನೀರು ಹಾಂ ರೋಡ್ನಿಗೆ ಆ ಕಡೆ ಒಂದು ತೋಪಿ ಕಡೆ
ಅಲ್ಲಿ
ರೋಡ್ ಸೈಡ್ ಎರಡು ಕಡೆ ಬರ್ತದಾ?
ನೀಲಗಿರಿ ಕುಂಟೆ ನೀಲಗಿರಿ ತೋಪಿ ಕಡೆ
ಆ ಕಡೆ ಈ ಕಡೆ ಎರಡು ಕಡೆನೇ ಇದೆಯಾ?
ಹಾಂ, ರೋಡ್ ಸೈಡ್ ಎರಡು ಕಡೆನೂ ಬರ್ತೈತೆ ಹಂಗಾರೆ.
ರೋಡ್ ಏಕ ಬರ್ತದೆ, ಅದು ರೋಡ್ ಸೈಡ್ ಏಕ ಬರ್ತದೆ.
ಅಂದರೆ ಆ ಕಡೆ ಈ ಕಡೆ ಎರಡು ಕಡೆ.
ಹಾಂ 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 ಒಟ್ಟು 55 ಎಕರೆ 6 ಗುಂಟೆ ಇರೋದು ಕೆರೆ ಇದು.
ಪಟೇಲ್ ರಾಜಪ್ಪನ ತೋಟ ಮಾಡೋನಲ್ಲ ಕುಂಟೆ ಅಂತ. ಅಣ್ಣ ಅಳಿಯೋವಾಗ ಹೆಂಗೆ ಹೆಂಗೆ ಅಳ್ತದೆ ಯಾರು ಗೊತ್ತು.
ಹ್ಞೂ, ಈಗ ನಿಮ್ಮ ಪ್ರಕಾರ ಟೋಟಲ್ ಇವಾಗ ಯಾರ್ಯಾರು ಎಷ್ಟು ಜನ ಒತ್ತುವರಿ ಮಾಡೋರು ಅಲ್ಲಿ?
ಅಳತೆ ಮಾಡುವಾಗ ಇವಾಗ ಒಂದು ಭಾಗ ಇದು ನಮ್ದು ಒಂದು ಭಾಗ ಆಯ್ತಿತ್ತು, ಇವಾಗ 5 ಭಾಗ ಆಗಿದೆ.
ಹಾಂ ಹಾಂ,
ಅದು ಒತ್ತುವರಿ ಕೆರೆ ಪಕ್ಕದ ಇಕ್ಕಿರೋಲ್ಲ ಒತ್ತುವರಿ ಮಾಡ್ಕೊಂಡ್ರೆ ಯಾರೂ ಇರಲ್ಲ, ಎಲ್ಲ ಒತ್ತುವರಿ ಮಾಡ್ಕೊಂಡ್ರೆ.
ಎಲ್ಲ ಒತ್ತುವರಿ ಆಗೈತಂತೆ.
ಕೆರೆ ಅಂತ ಇರೋಲ್ಲ ಒತ್ತುವರಿ ಮಾಡ್ಕೊಂಡ್ರೆ, ಕೆರೆ ಪಕ್ಕದಾಗಿರೋಲ್ಲ ಒತ್ತುವರಿ ಮಾಡ್ಕೊಂಡ್ರೆ.
ಹಾಂ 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 ಒಂದು ಹಾಂ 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 ಹಾಂ
ಈಗ ಬಿಟ್ಕೊಡಂತಂದ್ರೆ ಬಿಟ್ಕೊಡ್ತಿಲ್ಲ ಕೆರೆಗಳಿಗೆ ಇದಕ್ಕೆ.
ಅಯ್ಯೋ ರಾಮ, ಬಿಟ್ಟು ಕೊಡಲ್ಲ ಅಂದರೆ ಸರ್ಕಾರ ಕರೆಕ್ಟ್ ಕರೆಕ್ಟ್ ಕೆರೆ ಆಳಿದ್ರೆ ಬಿಟ್ಟು ಕೊಡ್ತಾರಪ್ಪ.
ಅದೇ. ಹಾಂ
ಹಳೆಯ ಯಾವ್ದು 500, 2000, 5000 ಕೊಟ್ಬಿಟ್ರೆ ನಿಮ್ಮ ಪಕ್ಕ ಹೋಗ್ಬಿಡ್ತೀರ ಅವಾಗ.
ಹಾಂ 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 ಹಂಗೆ ಈ ಅಧಿಕಾರಿಗಳು ದಾರಿ ತಪ್ಪಿಸ್ತಾರೆ ಅಂತೀರಾ?
ಅಲ್ಲ, ಅವಾಗ ಏನು ಮಾಡ್ತಾರೆ? ದಾರಿ ತಪ್ಪಿಸ್ತಾರೆ ಮೆಂಬರ್ಗಳಾದರೆ.
ಅವ್ರಿಗೇನಾನ ಹಳೆಯ ಟೈಮಲ್ಲಿ ದುಡ್ಡು ಕೊಟ್ಟರೆ ಪಕ್ಕೋಯ್ತದು.
ಅಲ್ಲ, ಮೆಂಬರ್ಗಳಿರ್ತಾರೆ, ಚೇರ್ಮನ್ ಅವ್ರಿಗೆಲ್ಲ ಇದಿರ್ತದೆ, ರೆಕಮೆಂಡ್ ಇರ್ತದೆ. ಏ ನೀನು ಹೋಗ, ನಿನಗೇನು ಯಾರೋ ಒಬ್ಬ ಬಡವ ತಿನ್ಕೊಳ್ಳಿ ಅಂತಾರೆ, ಬಿಟ್ಬಿಟ್ಟು ಹೋಗ್ತಾರೆ ಅಷ್ಟೇ.
ಹಾಂ ಹಾಂ ಹ್ಞೂ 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 ಹ್ಞೂ
ಕರೆಕ್ಟ್ ಪರ್ಫೆಕ್ಟಾಗಿ ಮ್ಯಾಪ್ ತಂದು ಅಳೆದ್ರೆ ಎಲ್ಲ ಸಿಕ್ಕತ್ತದ.
ಹ್ಞೂ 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 ಹ್ಞೂ.
ಹೌದಾ
ಅಲ್ಲಿ ಮುತ್ಕಟ್ಟಿದ್ದು ಎಷ್ಟು ಒತ್ತುವರಿ ಆಗೈತೆ? ಮುತ್ಕಟ್ಟಿಯವ್ರು ಎಷ್ಟು ಜನ ಒತ್ತುವರಿ ಮಾಡ್ಕೊಂಡವ್ರೆ?
ಅಣ್ಣ? ಮುತ್ಕಟ್ಟಿ ಬರು ಆ ಕಡೆ ಅದು ನಮ್ಮೂರದೇ ಒಂದು ಹೊಲ ತಗೊಂಡವ್ರು ಅದನ್ನ ಅಲ್ಲಿ ಆ ಕಡೆ ಲೆಕ್ಕ ಹಾಕೊಂಡ್ರೆ ಆ ಜಾಲಿ ಮರ ಊತಿದ್ರು ಹೆಚ್ಚು ಕಮ್ಮಿ ಒಂದು 4 ಎಕರೆ ಸೇರ್ತದೆ ಅದೇಕ ಹಿಂಗೆ ಹಿಂಗೆ 4 ಎಕರೆ ಸೇರ್ತದೆ.
ಹಾಂ. ಹ್ಞೂ. 4 ಎಕರೆ ಕೆರೆ ಒತ್ತುವರಿ ಮುತ್ಕಟ್ಟಿಯವ್ರು ಮಾಡಿರೋದು.
ಹ್ಞೂ ಸೇರ್ತದೆ.
ಹ್ಞೂ
ಲಾಸ್ಟ್ ಇದು ಗಂಟೆ ಸೇರ್ತದೆ, ಲಾಸ್ಟ್ ಮರು ಗಂಟೆ ಸೇರ್ತದೆ.
ಹಾಂ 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 ಹಾಂ. ಬಿದ್ರಗೆರೆ ಅವರು?
ನಮ್ಮದು ಬಿದಿರಿಗೇರಿ ನಮ್ಮದು ಹೇಳ್ದ್ನಲ್ಲ, ಆ ಪಕ್ಕದಾಗ ಹೋತು.
ಹಾಂ ಹಾಂ
ಇವಾಗ ಇಲ್ಲಿ ರೋಡ್ ಇದೆ, ರೋಡ್ ಪಕ್ಕದ ಭೂಮಿಯಿಂದ ಉತ್ಕೊಂಡವ್ರೆ ಎಲ್ಲ ಜಮೀನು.
ಹಾಂ.
ಕೆರೆ ಪಕ್ಕದಾಗಿರೋ ಜಮೀನು ಎಲ್ಲರೂ ಉತ್ಕೊಂಡಿರೋದು, ಯಾರೂ ಶಾಶ್ವತ ಯಾರೂ ಬಿಡಲಿಲ್ಲ. ಗಂಡು ಎಲ್ಲ ಒತ್ತುವರಿ ಮಾಡಿ
ಎಲ್ಲ ಒತ್ತುವರಿ ಮಾಡಿರೋದೇ ಅಂತೀರಾ? ಹ್ಞೂ, ಸರಿ ಸರಿ.
ನೋಡ್ಬೇಕು. ಇದು ಇರೋದಿಷ್ಟು ನೀರಿಗೆ ಆ ಕಡೆ ಕೆಳಗೆ ನೀರಿಗೆ ತೋಪಲ್ಲ ಕೆರೆ ಇದೆ.
ಹಾಂ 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 ಹಾಂ.
ಕೆಳಗೆ ಮರಳು ಕಟ್ಕಿಟ್ಟೋದು ಎಲ್ಲ ಪೂರ ಕೆರೆ ಇದೆ.
ಎಲ್ಲ ಪೂರ ಕೆರೆನೇ.
ಮಾಡ್ಕೊಂಡವ್ರಪ್ಪ. ಯಾರೋ ಬಂದಾಗ ಏನೋ ಅಷ್ಟು ಕೊಡ್ತಾರೆ, ಹೋಗ್ತಾರೆ. ನಮ್ಗೆ ಯಾರೋ ಪರಿಚಯ ಇರೋಲ್ಲ, ಮಾಡೋಲ್ಲ ಯಾರು.
ಓ, ಇವಾಗ ಯಾರು ರೆವಿನ್ಯೂ ಅವ್ರು ಬಂದಾಗ, ಹಳೆಯಕ್ಕೆ ಬಂದಾಗ ಅವ್ರಿಗೇನೋ ದುಡ್ಡು ಕೊಟ್ಟರೆ ಸೈಲೆಂಟಾಗಿ ಪಕ್ಕ ಹೋಗ್ಬಿಡ್ತಾರೆ ಅಂತೀರಾ?
ಇನ್ನು ಅಷ್ಟೇ, ಯಾವಾಗ ಬರ್ತಾರೆ, ಯಾವಾಗ ಅಳಿತಾರೆ.
ಹ್ಞೂ, ಸರಿ ಸರಿ ಸರಿ.
Thanks ಅಣ್ಣ.
ಹ್ಞೂ, ಸರಿ.
ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸಲಿ ಎಂಬುದೇ ನಮ್ಮ ಆಶಯ. ವರದಿ Anand Kumar, K99 Kannada news channel, Anekal.